ನೆಚ್ಚಿನ ವೀಕ್ಷಕರ ಗಮನಕ್ಕೆ ಒಂದು ವಿನಂತಿ. ನಮಸ್ಕಾರ. ನಮ್ಮ success sutra YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡಿ, ಲೈಕ್ ಮತ್ತು ಕಾಮೆಂಟ್ ಮಾಡಿ. ಚಾಣಕ್ಯನು ಯುವಜನರ ಮಹತ್ವವನ್ನು ಹೆಚ್ಚು ಪ್ರಾಮುಖ್ಯತೆಯಿಂದ ಪ್ರಸ್ತಾಪಿಸಿದ್ದನು. ಚಾಣಕ್ಯ ನೀತಿಶಾಸ್ತ್ರದಲ್ಲಿ ಯುವಜನರು ರಾಷ್ಟ್ರದ ಭವಿಷ್ಯವನ್ನು ರೂಪಿಸುವ ಶಕ್ತಿ ಎಂದು ವಿವರಿಸಲಾಗಿತ್ತು. ಅವರ ತತ್ವಶಾಸ್ತ್ರದಲ್ಲಿ ಯುವಜನರು ಉತ್ತಮ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಮತ್ತು ತಮ್ಮ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಬೇಕು ಎಂದು ಒತ್ತಿ ಹೇಳಲಾಗಿದೆ. 1. ಯುವಜನರು ರಾಷ್ಟ್ರದ ಶಕ್ತಿ. ಚಾಣಕ್ಯನು ಹೇಳುತ್ತಾನೆ, ಯೌವನವು ರಾಷ್ಟ್ರದ ಶಕ್ತಿಯ ಪ್ರತೀಕವಾಗಿದೆ. ಯುವಜನರು ತಮ್ಮ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ರಾಷ್ಟ್ರ ಶ್ರೇಷ್ಠತೆ ಸಾಧಿಸಬಲ್ಲದು. ಅಂದರೆ ಯುವಕರ ಶಕ್ತಿ ಮತ್ತು ಉತ್ಸಾಹವು ಉತ್ತಮ ದಿಕ್ಕಿನಲ್ಲಿ ಬಳಸಿದರೆ ಅದು ದೇಶದ ಅಭಿವೃದ್ಧಿಗೆ ಮತ್ತು ಪ್ರಗತಿಗೆ ಸಹಾಯ ಮಾಡುತ್ತದೆ. 2. ವಿದ್ಯೆ ಮತ್ತು ಶಿಸ್ತು. ವಿದ್ಯೆ: ಯುವಕರಿಗೆ ಉತ್ತಮ ಶಿಕ್ಷಣವನ್ನು ನೀಡಬೇಕು, ಏಕೆಂದರೆ ಅವರು ಇದನ್ನೇ ಆಧರಿಸಿ ತಮ್ಮ ಜೀವನವನ್ನು ರೂಪಿಸುತ್ತಾರೆ. ಶಿಸ್ತು: ಚಾಣಕ್ಯನು ಒತ್ತಿ ಹೇಳಿದ್ದನು, ಯುವಕರಿಗೆ ಶಿಸ್ತು ತುಂಬಾ ಮುಖ್ಯ. ಅವರು ತಮ್ಮ ಚಿಂತನೆಯನ್ನು ನಿಯಂತ್ರಿಸಿ, ಸಮರ್ಪಿತ ಮತ್ತು ಶ್ರದ್ಧೆಯಿಂದ ತಮ್ಮ ಗುರಿಗಳನ್ನು ಸಾಧಿಸಬೇಕು. 3. ಉತ್ಸಾಹ ಮತ್ತು ಹೊಣೆಗಾರಿಕೆ. ಯುವ ಜನರು ತಮ್ಮ ಉತ್ಸಾಹವನ್ನು ಹೊಣೆಗಾರಿಕೆಯಿಂದ ಬಳಕೆ ಮಾಡಬೇಕು. ಅಲಸತನವು ಯುವಕರಿಗೆ ಶತ್ರು. ಶ್ರಮ ಮತ್ತು ಯೋಜನೆಗಳನ್ನು ಸರಿಯಾಗಿ ಬಳಸಿದರೆ ಅವರು ಯಾವುದೇ ಗುರಿಯನ್ನು ಸಾಧಿಸಬಹುದು. 4. ಚಿಂತನೆ ಮತ್ತು ನೈತಿಕತೆ. ಚಾಣಕ್ಯನು ಹೇಳುತ್ತಾನೆ, ಯುವಕರ ಚಿಂತನೆಗಳು ಸಮಾಜದ ಧೋರಣೆಗಳನ್ನು ನಿರ್ಧರಿಸುತ್ತವೆ. ಯುವಜನರು ನೈತಿಕ ಮೌಲ್ಯಗಳನ್ನು ಪಾಲಿಸಬೇಕು ಮತ್ತು ಸಮುದಾಯದ ಶ್ರೇಯಸ್ಸಿಗಾಗಿ ಕಾರ್ಯನಿರ್ವಹಿಸಬೇಕು. 5. ಶ್ರಮ ಮತ್ತು ತ್ಯಾಗ. ಯುವಕರ ಶ್ರದ್ಧೆ ಮತ್ತು ಶ್ರಮದಿಂದ ದೇಶದ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಯುವಜನರು ತಮ್ಮ ಸ್ವಾರ್ಥವನ್ನು ತ್ಯಜಿಸಿ ದೇಶ ಮತ್ತು ಸಮಾಜಕ್ಕಾಗಿ ಕೆಲಸ ಮಾಡಿದಾಗ ಮಾತ್ರ ಶ್ರೇಷ್ಠ ಭಾರತ ನಿರ್ಮಾಣ ಸಾಧ್ಯ. 6. ಅಲಸತನಕ್ಕೆ ಸ್ಥಳವಿಲ್ಲ. ಚಾಣಕ್ಯನು ಹೇಳುತ್ತಾನೆ, ಯೌವನದಲ್ಲಿ ಅಲಸತನವು ಕೊಳಚೆಯನ್ನು ತರುತ್ತದೆ. ಇದರಿಂದ ವ್ಯಕ್ತಿಯ ಜೀವನ ವ್ಯರ್ಥವಾಗುತ್ತದೆ. ಅದಕ್ಕಾಗಿ ಯುವಕರಿಗೆ ಶ್ರದ್ಧೆಯಿಂದ ಕಾಯಕ ಮಾಡಬೇಕಾಗಿದೆ. 7. ಉತ್ತಮ ಗುಣಗಳ ಬೆಳೆಸಿಕೊಳ್ಳಿ. ಚಾಣಕ್ಯನು ಒತ್ತಿ ಹೇಳುತ್ತಾನೆ, ಯುವಕರಿಗೆ ಸಮರ್ಪಣಾ ಮನೋಭಾವ, ಕರ್ತವ್ಯ ಮತ್ತು ಧೈರ್ಯವನ್ನು ಬೆಳೆಸಬೇಕಾಗಿದೆ. ಯುವಕರು ಉತ್ತಮ ಗುಣಲಕ್ಷಣಗಳನ್ನು ಹೊಂದಿದರೆ ಇಡೀ ಸಮಾಜವನ್ನು ಪ್ರಭಾವಿತಗೊಳಿಸಬಹುದು. 8. ಯುವಜನರ ಶ್ಲೋಕ: ವಿದ್ಯಾ ಯೌವನಂ ತಪಃ ಶೀಲಂ ಧೈರ್ಯಂ ಶ್ರದ್ಧಾ ಸ್ಮೃತಿಃ ಏತೈಃ ವಿಲಿಖಿತೋ ಧನ್ಯಃ ಸರ್ವತ್ರ ಪೂಜ್ಯತೆ ಜನೈಃ. ಅಂದರೆ ವಿದ್ಯೆ, ಯೌವನ, ತಪಸ್ಸು, ಶೀಲ, ಧೈರ್ಯ ಮತ್ತು ಶ್ರದ್ಧೆ ಇರುವವರು ಎಲ್ಲೆಡೆಯಿಂದ ಗೌರವಾನ್ವಿತನಾಗುತ್ತಾನೆ. 9. ಯುವಕರ ಗುಣಗಳು. ಚಾಣಕ್ಯನು ಹೇಳುತ್ತಾನೆ, ಯುವಕರಿಗೆ ಸ್ವಾಭಿಮಾನ, ಧೈರ್ಯ ಮತ್ತು ಕಠೋರ ಶ್ರಮದ ಗುಣಗಳನ್ನು ಬೆಳೆಸಬೇಕಾಗಿದೆ. ಅವರು ತಮ್ಮ ಜೀವನದ ಪ್ರತಿ ಹಂತದಲ್ಲಿ ಸುಧಾರಣೆ ಸಾಧಿಸಬೇಕು. ಸಾರಾಂಶ: ಚಾಣಕ್ಯನ ದೃಷ್ಟಿಯಲ್ಲಿ ಯುವಜನರು ರಾಷ್ಟ್ರದ ಕಮಲಕುರಿಯ ಮಾಲೆ. ಅವರ ಶಕ್ತಿ, ಜ್ಞಾನ ಮತ್ತು ನೈತಿಕತೆ ರಾಷ್ಟ್ರದ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಯುವಕರು ಹೊಣೆಗಾರಿಕೆಯಿಂದ ಮತ್ತು ಶ್ರದ್ಧೆಯಿಂದ ನಡೆದುಕೊಂಡರೆ ರಾಷ್ಟ್ರ ಶ್ರೇಷ್ಠತೆಯತ್ತ ಸಾಗುತ್ತದೆ.